ನಾನು, ನನ್ನ ಹುಟ್ಟು, ನನ್ನ ಜನ್ಮದ ರಹಸ್ಯ, ನನ್ನ ಪ್ಯಾಷನ್. ತನ್ನ ಗುರಿಗೆ ಅಡ್ಡವಾದ ಆಲೋಚನೆಗಳು ಬರ್ದಿದ್ದಾಗ ಏನು ಮಾಡಬೇಕಂತ, ಬೇಡದ ಆಲೋಚನೆ ಅಂತ ಒಂದಿಲ್ಲಪ್ಪ. ಬೇಕಾದ ಆಲೋಚನೆಯೂ ಇಲ್ಲ, ಬೇಡದ ಆಲೋಚನೆ ಇಲ್ಲ, ಆಲೋಚನೆ ಉಂಟು. ಈಗ ಒಬ್ಬ ಹೇಳ್ತಾನೆ, ಒಬ್ಬ ಟಿ ವಿ ನೋಡ್ತಾ ಇರ್ತಾನೆ, ಅವ್ರ ಅಮ್ಮನಿಗೆ ಅದು ಬೇಡದ ಆಲೋಚನೆ. ಆ ಹುಡುಗನಿಗೆ ಫಿಲಮ್ ಡೈರೆಕ್ಟರ್ ಆಗಬೇಕಂತ ಇರುತ್ತೆ, ಅವನಿಗೆ ಬೇಕಾದ ಆಲೋಚನೆ ಅಂತ ಹೇಳಿ ಇದಕ್ಕೆ. ಒಬ್ಬ ಪೇಂಟ್ ಮಾಡ್ತಾ ಇರ್ತಾನೆ, ಕ್ಲಾಸ್ ಟೀಚರಿಗೆ ಅದು ಬೇಡದ ಆಲೋಚನೆ, ಅವ ದೊಡ್ಡ ಪೇಂಟರ್ ಆಗಬೇಕಂತ ಇರ್ತಾನೆ, ಅದು ಬೇಕಾದ ಆಲೋಚನೆ. ತನ್ನ ಗುರಿಗೆ ಅಡ್ಡವಾದ ಆಲೋಚನೆಗಳು ಬರ್ದಿದ್ದಾಗ ಏನು ಮಾಡಬೇಕಂದ್ರೆ, ತನ್ನ ಗುರಿಯ ಕಡೆ ಜಾಸ್ತಿ ಹೊರಟ್ರೆ ಅವ ಆಲೋಚನೆಗಳು ತಾನಾಗೆ ನಿಲ್ಲುತ್ತೆ. ಈಗ ಒಬ್ಬನಿಗೆ ಏನೇನೋ ಆಸೆಗಳಿರುತ್ತೆ, ಬಿಲ್ ಗೇಟ್ಸ್ ಆಗಬೇಕು, ಹತ್ತು ಗರ್ಲ್ಫ್ರೆಂಡ್ ಇರಬೇಕು, ನನ್ನ ಹೆಂಡತಿ ಭಾರಿ ಬೆಳ್ಳಗಿರಬೇಕು, ಮಾಡೆಲ್ ಥರ ಇರಬೇಕು, ನನ್ನ ಹತ್ರ ಮನೇಲಿ ಲಕ್ಷ ಲಕ್ಷ ಎಫ್ ಡಿ ಇರಬೇಕು, ನನ್ನೊಂದು ಹತ್ತು ಫಾರ್ಮ್ ಹೌಸ್ ಇರಬೇಕು, ನಾಲ್ಕೈದು ಗಾಡಿ ಇರಬೇಕು, ಗಾಡಿಗೆ ತಕ್ಕಾಗಿ ಹೈಬ್ರಿಡ್ ನಾಯಿ ಇರಬೇಕು, ನನ್ನ ತಾಯಿ ಫುಲ್ ಸ್ಟ್ಯಾಂಡರ್ಡಾಗಿ ಕಾಣಬೇಕು, ಇದೆಲ್ಲ ಮಾಡ್ತಾರೆ ಈಗ ಮದುವೆ ಮನೇಲಿ. ಪಾಪ ವಯಸ್ಸಾದ ಅಜ್ಜ ಅಜ್ಜಿಗೆಲ್ಲ ಫ್ರಾಕ್ ಹಾಕಿ ಇವೆಂಟ್ ಮ್ಯಾನೇಜ್ಮೆಂಟು ಡ್ಯಾನ್ಸ್ ಮಾಡೋದು, ಅವಕ್ಕೆ ನಡೆಯೋದೇ ಕಷ್ಟ. ಕಚ್ಚೆ ಪಂಚೆ ಉಟ್ಟವರಿಗೆ ಪ್ಯಾಂಟ್ ಹಾಕಿ ಬೀಳೋದು, ಅವ್ರ ಹತ್ರ ಒಂದು ಸ್ಟೆಪ್ ಹಾಕಿಸಿ ಅವ್ರ ತಂದೆ ತಾಯಿನ ಹಡೆ ಬೇರೆ ಮಾಡೋದು. ಈಗಿನ ಮಕ್ಕಳ ಮಹಾ ಮೇಧಾವಿ ತಾನೆ, ಅವ್ರಿಗೆ ಒಂದು ವಾರ ಟ್ರೈನಿಂಗ್. ಈ ಹುಚ್ಚರು ಈಗ ಅದೇ ಥರ ಅದೇ ಥರ ಮಾಡ್ತಾರೆ. ಮದುವೆಯೋ ಅಥವಾ ರಿಯಾಲಿಟಿ ಶೋನೋ ಕ್ವಶನ್ ಬಂದಿದೆ ನನಗೆ. ಆ ಹುಡುಗಿನ ಅಲ್ಲಿ ಫಿಲಮ್ದಲ್ಲಿ ಎತ್ಕೊಂಬಂದಂಗೆ ಎತ್ಕೊಂಬರೋದು ಸರಿ, ಆ ವಯಸ್ಸಾದವ್ರನ್ನ ಯಾರು ಎತ್ಕೊಂಡು ಹೋಗೋ ವಯಸ್ಸಲ್ಲಿ ಅವರನ್ನು ಹಿಂಗೆ ಎತ್ಕೊಂಬನ್ನಿ ಅಂತ ಇಟ್ಟರೆ ಅದು ಎಲ್ಲರೂ ಫ್ರ್ಯಾಕ್ಚರ್ ಆದ ಬಾಡಿ ಆದರೆ ಟ್ರ್ಯಾಕ್ಟ್ರ್ ಇಟ್ಕೊಂಡು ಕರ್ಕೊಂಡು ಹೋಗ್ಬೇಕು. ಆದರೆ ಈ ಮಕ್ಕಳಿಗೆ ಅವಕ್ಕೋ ಜ್ಞಾನ ಇಲ್ಲ. ನಮ್ಮ ಅಪ್ಪ ಅಮ್ಮ ನೀವು ವಯಸ್ಸಲ್ಲಿ ಯಾಕೆ ಹಿಂಸೆ ಮಾಡಬೇಕು, ನಮ್ಮ ದೇಶದ ಬಟ್ಟೆಗೆ ಏನು ರೋಗ ಹಿಡಿದಿದೆ ಅಂತ. ಕಾಂಪ್ಯಾಕ್ಟ್ ಆ್ಯಂಡ್ ಕಂಪ್ಯಾರಿಸನ್ ಈ ಎರಡು ನಾನ್ಸೆನ್ಸ್ ಹೋಗಬೇಕು ಅನ್ನೋದು ನನ್ನ ಆಲೋಚನೆ. ಫಾಲೋ ಮಾಡೋರು ಮಾಡಿ, ಇಲ್ಲಾಂದರೆ ಬಿಡಿ, ಅವ್ರ ಹಣೆ ಬರ. ಇಲ್ಲಿ ಗುರಿ ಡಿಸೈಡ್ ಮೇಲೆ ಡಿಪೆಂಡೆನ್ಸಿ ಉತ್ತರ. ಯಾರು ಗುರಿ ಫಿಕ್ಸ್ ಆಗಿರುತ್ತೆ. ಇಷ್ಟೆಲ್ಲ ಆಸೆ ಇದ್ದವನಿಗೆ ಒಂದು ಬಿಲ್ಡಿಂಗಲ್ಲಿ ಬಾಂಬ್ ಇಟ್ಟಿದ್ದಾರೆ ಅಂತ ಹೇಳು, ಅವನೇನು ಮಾಡ್ತಾನೆ? ಚಿನ್ನ ಮುಟ್ ಇನ್ನು ಐದೇ ಸೆಕೆಂಡ್ ಇದೆ ಸಿಡಿಲಿಕ್ಕೆ ಅಂತ. ಹೆಂಡ್ತಿನ ಎಳ್ಕೊಂಡು ಹೋಗ್ತಾನೋ, ನಾಯಿ ಎಳ್ಕೊಂಡು ಹೋಗ್ತಾನೋ, ದುಡ್ಡು ಎಳ್ಕೊಂಡು ಹೋಗ್ತಾನೋ, ಅವನ ಬ್ರ್ಯಾಂಡೆಡ್ ಶೂ ಬಟ್ಟೆ ಸೆಂಟ್ ಎಳ್ಕೊಂಡು ಹೋಗ್ತಾನೋ, ಮೊಬೈಲ್ ಎಳ್ಕೊಂಡು ಹೋಗ್ತಾನೋ, ಸೆಲ್ಫಿ ಹಾಕ್ತಾನೋ, ಏನು ಮಾಡ್ತಾನೆ ಅವ? ಉಟ್ಟು ಬಟ್ಟೆಲಿ ಹಾರ್ತಾನೆ ಬಿಲ್ಡಿಂಗಿಂದ ಹೊರಗೆ. ಅಲ್ಲಿ ಗುರಿ ಏನಾಗಿತ್ತು? ಬಚಾವಾದರೆ ಸಾಕು ಅಂತ, ಇವ್ರು ಹೋದ್ರೆ ಹೋಗಲಿ ಅಂತ. ಬಂತಲ್ಲ ವಿವೇಕಲ್ಲಿ. ಯಾವ ಆಧ್ಯಾತ್ಮ ಕೋರ್ಸ್ ಮಾಡಲಿಲ್ಲ, ಪ್ರಾಣಕ್ಕೆ ಬಂತೋ ಪಿಕ್ಚರು, ಅವ ಹಾರ್ತಾನೆ.
ಮನುಷ್ಯನಿಗೆ ನಾನೊಂದು ಶಾರೀರಿಕ ಜೈಲಲ್ಲಿದ್ದೀನಿ, ಹೊರಗಡೆ ಇನ್ನೂ ದೊಡ್ಡ ಜೈಲಲ್ಲಿದ್ದೀನಿ. ಜೈಲಲ್ಲಿ ನಾನು ಮಾಡಿದ ಕರ್ಮ ಕಳ್ಕೊಳ್ಳೋಕ್ಕೆ ಸತ್ಕರ್ಮ ಮಾಡಬೇಕು ಅನ್ನೋ ವಿವೇಕ ಬಂದಿದ್ದಿನ ಅವ ಈ ಎಲ್ಲ ಏನು ಟ್ರ್ಯಾಪ್ಡ್ ಅಡಿಕ್ಷನ್ನಿಂದ ಬಚಾವಾಗ್ತಾನೆ. ಅದು ಬರೋ ತನಕ ಈ ಹಾರಾಟ, ತಿರುಗಾಟ, ಪರ್ಫ್ಯೂಮು ಎಲ್ಲ ನಿಲ್ಲಲ್ಲ. ಪರ್ಫಾರ್ಮೆನ್ಸ್ ಹೊರ ಬರ್ಬೇಕಾದ್ರೆ ಈ ಭಯ ಬರಬೇಕು. ಒಂದು ಬಾಂಬ್ ಬಿಟ್ಟಿದ್ದಾರಣ್ಣ ಅಲ್ವಾ? ಹ್ಞೂ ಯಾವಾಗ ನನಗೆ ಬಚಾವಾದರೆ ಸಾಕು ಅನ್ನೋ ಕಂಪ್ನಿಯೇ ಬಿಟ್ಟಿರೋಕ್ಕಾಗಲ್ಲ ಅಂದವನು I T ಅವ್ರು ಬಂದಾಗ ಓಡ್ ಹೋಗ್ತಾನೆ ಇಲ್ಲ. ತನ್ನ ಎಲ್ಲ ವ್ಯಾಲ್ಯೂಕ್ಕಿಂತ ತನ್ನ ಪ್ರಾಣದ ವ್ಯಾಲ್ಯೂ ಜಾಸ್ತಿ, ಪ್ರಾಣಕ್ಕಿಂತ ನನ್ನ ಗುರಿ ಜಾಸ್ತಿ ಅಂದವನು ಖಂಡಿತ. ಈಗ ಒಬ್ಬ ಗಾಡಿ ಓಡಿಸ್ಕೊಂಬರ್ತಾನೆ, ಅವ್ರ ಮನೇಲಿ ಯಾರಿಗೂ ಹುಷಾರಿಲ್ಲ, ಆಸ್ಪತ್ರೆಗೆ ಸೇರಿಸ್ಬೇಕು, ಅವ್ನು ಬೇರೆ ಥಿಂಕಿಂಗ್ ಮಾಡೋ ಪವರ್ ಇದೆಯಾ? ಆಸ್ಪತ್ರೆಗೆ ಎಷ್ಟೊತ್ತಿಗೆ ಸೇರಿಸ್ತೀನಿ, ಯಾರು ಬಂದರು, ಯಾರು ಚಾಟ್ ಮಾಡಿದರು, ಯಾರು ಸ್ಟೇಟಸಿಗೆ ಫೋಟೋ ಹಾಕಿದ್ರು, ಯಾವನ ಯಾವನ ಏನು ಕಳಿಸ್ತಾ, ಆಚೆ ಮನೆಯವ್ರು ಏನು ಬಟ್ಟೆ ಎಂತ ನೋಡಲ್ಲ, ಅವ ಪೇಷಂಟ್ ಇಟ್ಕೊಂಡು ಓಡ್ತಾನೆ. ಅಲ್ಲಿ ಗುರಿ ಫಿಕ್ಸ್, ನಿಶ್ಚಲತ್ವ. ಇದನ್ನು ಬುದ್ಧ ಹೇಳ್ತಾನೆ, ಸಮ್ಯಕ್ ಜ್ಞಾನ. ನಾನು, ನನ್ನ ಹುಟ್ಟು, ನನ್ನ ಜನ್ಮದ ರಹಸ್ಯ, ನನ್ನ ಪ್ಯಾಷನ್. ಈ ಬದುಕು ಅನ್ನೋದು game between you and your tendency, ನಮ್ಮ ಭಾಷೆಯಲ್ಲಿ ಹೇಳಿದರೆ ಬೇರೆ ಏನೂ ಅಲ್ಲ. ಔಷಧಿ ಅವನೇ ಹುಡ್ಕೊಳ್ಬೇಕು, ಪಕ್ಕದವರಲ್ಲಿ ಕೊಡಲಿಕ್ಕೆ ಬಾಯಾರಿಕೆ ನಂಗಾಯಿತು, ಅದು ನನ್ನ ಟೆಂಡೆನ್ಸಿ ಮತ್ತು ಅನಿವಾರ್ಯತೆ. ನೀರು ಕುಡಿದೆ, ಯಾವ ಯೂನಿವರ್ಸಿಟಿಗೂ ಗೂಗಲ್ಲಿಗೆ ಹೊಡೆದು ಬಾಯಾರಿಕೆ ಆಗ್ತಿದೆ ಗೂಗಲ್ ಅಕ್ಕ ಏನು ಮಾಡಲಿ ಅಂತ ಕೇಳಲಿಲ್ಲ, ನೀರು ಕುಡಿದೆ ಅಷ್ಟೇ. ಇಷ್ಟು ಕಾಮನ್ ಸೆನ್ಸನ್ನಿಗೆ ಬರಲಿ ನಮ್ಮವರೆಲ್ಲ, ಇಂಟೆಲಿಜೆನ್ಸಿನ ಇಂಟೆಲ್ ಬಿದ್ದೋಗ್ತದೆ.